ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥದ್ದು ಬಹಳ ಕಷ್ಟ ಇತ್ತು. ನಿನ್ನೆ ತಾನೇ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಅರಸೀಕೆರೆ ಬಾಣಾವರದಲ್ಲಿ ಮುಗಿಸಿ ರಾತ್ರಿ ಬಂದೆ. ತಿರ್ಗಾ 1ನೇ ತಾರೀಕು ಶನಿವಾರ ಈ ಲೋಕಸಭೆ ಚುನಾವಣೆ ಬೇರೆ ಹತ್ರದಲ್ಲಿ ಇರೋದ್ರಿಂದ ಈಗೆಲ್ಲ ರಾಜಕೀಯವಾಗಿ ಎಲ್ಲ ಅಪಪ್ರಚಾರ ಮಾಡಿ ಸುಳ್ಳು ಹೇಳೋರು, ಇವರ ಮಾತುಗಳಿಗೆ ಬಹಳಷ್ಟು ಜನ ಮರಳಾಗ್ಬಿಡ್ತಾರೆ. ಬಹಳಷ್ಟು ಜನ ಆ ಮರಳಾಗುವಂಥವ್ರಿಗೆ, ಸುಳ್ಳು ಹೇಳುವಂಥವ್ರಿಗೆ ಸ್ವಲ್ಪ ಸರಿಯಾಗಿ ಬುದ್ಧಿ ಹೇಳಬೇಕು ಅಂತೇಳಿ ಮುಖ್ಯಮಂತ್ರಿಗಳು ನಾವು ಎಲ್ಲವೂ ಕೂಡ ಬಹಳ ಹೆಚ್ಚು ಪ್ರವಾಸವನ್ನ ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ 1ನೇ ತಾರೀಕು ಮತ್ತೆ ಮುಖ್ಯಮಂತ್ರಿಗಳು ಹಾಸನಕ್ಕೆ ಬರ್ತಾ ಇದ್ದಾರೆ. ನನಗೂ ಹಾಸನಕ್ಕೆ ಏನ್ ಸಂಬಂಧ ಗೊತ್ತಿಲ್ಲ, ನನಗೆ ಉಸ್ತುವಾರಿ ಬೇರೆ ಹಾಕೋರು. ಎಲ್ಲ ಬಹಳ ಜನ ಹೆದರ್ಕೊಂಡ್ಬಿಟ್ಟಿದ್ರು, ಹಾಸನಕ್ಕೆ ಹೋಗ್ಬೇಡಿ ಸರ್ ನೀವು, ಅಲ್ಲಿ ಗೊತ್ತಿಲ್ಲ ಅವರು ಅಂತವ್ರು ಏನೇ ಮಾಡ್ತಾರೆ ಅಂದ್ರೆ ವಾಮಾಚಾರ ಮಾಡಿಸ್ಬಿಡ್ತಾರೆ ಸರ್ ಅಂತ. ನಾನು ಹೇಳಿದೆ ಅವ್ರಿಗೆ, ಒಂದು ಕೆಲಸ ಮಾಡ್ರಪ್ಪ, ಯಾರನ್ನ ವಾಮಾಚಾರ ಮಾಡಂಗಿದ್ರೆ ನಾನೇ ದುಡ್ಡು ಕೊಡ್ತೀನಿ, ನನ್ನ ಮೇಲೆ ಮಾಡ್ಸಕ್ಕೆ ಹೇಳ್ರಪ್ಪ ಅಂತ. ಬಹಳ ಸರಿ ಮಾಡಿರೋದು ನನ್ನ ಗಮನಕ್ಕೆ ಬಂದಿವೆ, ಆದ್ರೆ ನನಗೇನು ಆಗಿಲ್ಲ. ಯಾಕೆಂದ್ರೆ ನಾವು ನರಸಿಂಹಸ್ವಾಮಿ ಉಗ್ರ ನರಸಿಂಹನ ಭಕ್ತರು, ನಮಗೆ ನರಸಿಂಹ ಸದಾಕಾಲ ನಮ್ಮನ್ನು ಕಾಯ್ತಾನೆ. ಇಲ್ಲಿದ್ರೆ ನಾವ್ಯಾಕೆ ಉಗ್ರ ನರಸಿಂಹನ ಇಟ್ಕೋಬೇಕು, ನಾವು ಇನ್ಯಾರೋ ನರಸಿಂಹನ ಇಟ್ಕೋತಿದ್ದೋ, ಯಾವ್ದು ಲಕ್ಷ್ಮೀ ನರಸಿಂಹನೋ ಭೋಗ ನರಸಿಂಹನೋ ಯೋಗನೋ ಇಟ್ಕೋತಾ ಇದ್ದೋ. ನಾವ್ ಇಟ್ಕೊಂಡಿರೋದು ಉಗ್ರ ನರಸಿಂಹ, ಏನ್ ಕೆಲಸ ಮಾಡ್ತಾರೆ ನಮ್ಮನ್ನು ನೋಡ್ಕೊಳ್ಳದೆ ಇದ್ರೆ ಅದಕ್ಕೋಸ್ಕರ ನಮ್ಗೇನು ಆಗೋದಿಲ್ಲ ಅಂತ ಒಂದು ಧೈರ್ಯ ಅಷ್ಟೇ. ನಾನು ಹೋಗೋ ದಿವಸ ಒಂದು ಪಟಾಕಿ ಹೊಡೆದ್ಬಿಟ್ಟು ಕಣ್ಣಿಗೆ ಕಣ್ಣೆ ಎಲ್ಲ ಇದಾಗ್ಬಿಟ್ಟು ಬುದ್ಧಿ ವಾಮಾಚಾರ ಕೆಲವೊಮ್ಮೆ ತಗುಲಲ್ಲ ಅಂತ ಹೇಳ್ಕೊತೀವಿ ನೋಡಿ. ನಾನು ಹೋಗ್ತಾ ಇದ್ದೆ 7:30 ಗಂಟೆಗೆ ಕುಣಿಗಲ್ಲಲ್ಲಿ ಒಂದಷ್ಟು ಜನ ಸೇರ್ಕೊಂಡು ಪಟಾಕಿ ಹೊಡೆದ್ಬಿಟ್ರು. ನಾನು 7:30 ಗಂಟೆಗೆ ಪಟಾಕಿ ಹೊಡೆದ್ರಲ್ಲ, ಧೂಳು ಪಾಳು ಎಲ್ಲ ಎದ್ಬಿಟ್ಟು ಹುಡುಗರು ಜನ ಇದ್ದವರು ಒಂದು 8 ಜನ ಹೆಣ್ಮಕ್ಳು ದೂರದಲ್ಲಿ ನಿಂತಿದ್ರು. ಇವ್ರು ಜಾಗ ಬಿಟ್ಟಿರ್ಲಿಲ್ಲ ಅವ್ರಿಗೆ. ನಾನು ಅವ್ರಿಗೆ ಮಾತಾಡ್ಸೋಣ, ಪಾಪ ಹೆಣ್ಮಕ್ಳು 7:30ಗೆ ಬಂದವರೆಲ್ಲ ನಮ್ಮ ನೋಡಕ್ಕೆ ಅಂತೇಳಿ ಹತ್ರಕ್ಕೆ ಹೋದೆ, ಅಷ್ಟು ದೂರ ನಡ್ಕೊಂಡು. ನಾನು ಸುಮ್ಮನೆ ಕನ್ನಡ ತಂದು ಹಿಂಗೆ ಹೊಡೆಸ್ತಾ ಇದ್ರೆ ಒಂದು ಯಾವ್ದೋ ಪಟಾಕಿ ಬಂದಿದ್ದೆ ಕಣ್ಣಲ್ಲಿ ಕೂತ್ಕೊಂಡ್ಬಿಟ್ಟು. ನಾನು ಅಲ್ಲಿ ಆಸ್ಪತ್ರೆಗೆ ಹೋದ್ರೆ ಅವನು ಡಾಕ್ಟರ್ ಪಾಪ ಅದೆಲ್ಲ ತೆಗೆದು ಕ್ಲೀನ್ ಮಾಡಿ, ಪಕ್ಕದಲ್ಲಿ 50 ಅಡಿದಲ್ಲೇ ನರ್ಸಿಂಗ್ ಹೋಮ್ ಇತ್ತು, ಆಪರೇಷನ್ ಬೇರೆ ಆಗ್ಬಿಟ್ಟಿತ್ತು ನನಗೆ. ನಾನು ಅಲ್ಲಿ ಹೋದ್ರೆ ಡಾಕ್ಟರ್ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಿ ಎಲ್ಲ ಆಯಿಂಟ್ಮೆಂಟ್ ಎಲ್ಲ ಹಾಕಿ, ಸರ್ ನೀವೆಲ್ಲೂ ಹೋಗ್ಬಿಡ್ದು ರೆಸ್ಟಲ್ಲಿ ಇದ್ಬಿಡ್ಬೇಕು ಸರ್ ಕಟ್ಟಿಗೆ. ನಾನು ಅನ್ಕೊಂಡೆ ಹೋಗ್ತಾ ಇದ್ದೀನಿ, ಹೋಗೋ ದಿವಸನೇ ಹಿಂಗಾಯ್ತು, ಬರ್ಲಿಲ್ಲ ಹಿಂಗೆ ಹಾಸನಿಗೆ ಹೆದರ್ಕೊಂಬಿಟ್ಟ ಇವನು ಅಂತ ಹೇಳಿ ಎಲ್ಲಿ ಅಂತಾನೋ ಅಂತ ಹೇಳಿ ಎರಡು ಕಡೆ ಇಲ್ಲ ಒಂದು ಓದು ಚಿಂತೆ ಎಲ್ಲ ಹೋಗ್ಬೇಕು ನಾನು ಅಂತ ಹೋದೆ. ಏನೂ ಆಗ್ಲೇ ಇಲ್ಲ. ಹಾಗೆ ಒಂದು ಉರ್ದುನಲ್ಲಿ ಗಾದೆ ಹೇಳ್ತಾರೆ, ನೋಡ್ತಿದ್ದಾಗ ಉರ್ದುನಲ್ಲಿ ಒಂದು ಗಾದೆ ಇದೆ, ಕೋನ್ ದರ್ಗಯ ಅವನೇ ಮರ್ಗಯ ಅಂತ. ಯಾವನ್ ಹೆದರ್ತಾನೆ ಅವನು ಸತ್ತ ಹೋಗ್ಬಿಡ್ತಾನೆ. ಅದಕ್ಕೋಸ್ಕರ ಯಾವತ್ತೂ ದೃಢವಾದಂತಹ ನಿರ್ಧಾರವನ್ನು, ಯಾಕಂದ್ರೆ ಮಾತು ಜಾಸ್ತಿ ಆಯ್ತು ಅಂತ ಕಾಣಿಸುತ್ತೆ, ನಾನು ಹೋಗ್ಬೇಕು. ಕೋನ್ ಡರ್ಗಯ ಅವನೇ ಮರ್ಗಯ ಅಂತ. ಯಾವಾಗಲೂ ಮನುಷ್ಯನಿಗೆ ನಾವು ಸಾಧನೆ ಮಾಡಬೇಕು, ನಾವು ಇಂಥದನ್ನ ಗಳಿಸಲೇಬೇಕು, ಈ ರೀತಿಯ ಒಂದು ನಿರ್ಧಾರ ಇರಬೇಕು. ಇದ್ರೆ ಒಂದು ನಾವು 100 ಮೇಲೆ ಓಡ್ಬೇಕು ಅಂತ ಅನ್ಕೊಂಡ್ರೆ, ಪ್ರಯತ್ನ ಮಾಡಿ ಒಂದು 50 ಮೇಲೆ ಓಡ್ತೀವಿ. ನಾವು ಹೆಂಗಪ್ಪ 100 ಮೇಲೆ ಓಡು ಅಂತ ಹೇಳ್ತಾರೆ ಅಂತ ಕೂತ್ರೆ ಒಂದು ಮೇಲಿನೂ ಹೋಗಕ್ಕಾಗಲ್ಲ. ಆದ್ರಿಂದ ನಾವೆಲ್ಲ ಈ ಮಾತುಗಳನ್ನು ಹೇಳೋದು, ನೀವೆಲ್ಲರೂ ಕೂಡ ದೃಢವಾದಂತಹ ನಿರ್ಧಾರಗಳನ್ನ ತೆಗೆದುಕೋಬೇಕು. ಆ ನಿರ್ಧಾರದಲ್ಲಿ ನೀವು ಮುನ್ನುಗ್ಗಿದ್ರೆ ನಿಮ್ಗೆ ಯಶಸ್ಸಿದ್ದೇ ಇರ್ತದೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಬಯಸ್ತೇನೆ.